ದುಲ್ ಹಿಜ್ 9 ಅರಫಾ ದಿನದ ಉಪವಾಸದ ನಿಯತ್ ಹೇಗೆ? ರಾತ್ರಿ ನಿಯತ್ ಇಡಲು ಮರೆತರೆ ಅದಕ್ಕಿರುವ ಪರಿಹಾರ ಏನು? ಅರಫಾ ದಿನದ ಉಪವಾಸದ ಮಹತ್ವಗಳು. ಪ್ರೀತಿಯ ಸ್ನೇಹಿತರೆ, ಇವತ್ತು ನಾವು ಈ ಮೂರು ವಿಷಯಗಳ ಕುರಿತು ಚರ್ಚಿಸೋಣ. Welcome back to Mangalore Voice Kannada YouTube channel. Arafa ದಿನದ ಉಪವಾಸ ದುಲ್ ಹಿಜ್ 9ರಂದಾಗಿದೆ. ಇನ್ನು ಸಾಧ್ಯವಾಗುವುದಾದರೆ ದುಲ್ ಹಿಜ್ 8ರಂದು ಕೂಡ ಉಪವಾಸ ಮಾಡಬಹುದು. ದುಲ್ ಹಿಜ್ 8 ಮತ್ತು 9ರಂದು 2 ದಿನ ಉಪವಾಸ ಹಿಡಿಯುವುದು ಕೂಡ ಉತ್ತಮವಾಗಿದೆ. ಇನ್ನು ನಿಮಗೆ ಸಾಧ್ಯವಿದ್ದರೆ ದುಲ್ ಹಿಜ್ 1ರಿಂದ 9ರವರೆಗೆ ಕೂಡ ಉಪವಾಸ ಮಾಡಬಹುದು. ಹೀಗೆ ಉಪವಾಸ ಮಾಡುವುದಕ್ಕೂ ತುಂಬ ಮಹತ್ವವಿದೆ. ಆದರೆ ದುಲ್ಹಿಜ್ಜಿನ ಮಹತ್ತರವಾದ ಸ್ಪೆಷಲ್ ಆಗಿರುವ ಉಪವಾಸ ಅದು ದುಲ್ ಹಿಜ್ 9ರ ಉಪವಾಸವಾಗಿದೆ. ಇನ್ನು ನೀವು ಅರಫಾ ದಿನದ ಒಂದೇ ಉಪವಾಸ ಮಾಡುತ್ತೀರಿ ಎಂದಾದರೆ ಅದು ದುಲ್ ಹಿಜ್ 9ನೆಯ ದಿನದ ಉಪವಾಸವಾಗಿದೆ. ಅರಫಾ ದಿನದ ಉಪವಾಸ ದುಲ್ ಹಿಜ್ 9ರಂದು ಉಪವಾಸ ಮಾಡಿದರೆ ಸಾಕು. ಇನ್ನು ನಾವು ಅರಫಾ ದಿನದ ದುಲ್ ಹಿಜ್ 9ರ ಉಪವಾಸದ ನಿಯತ್ ಹೇಗೆ ಹೇಳುವುದು ಎಂದು ನೋಡೋಣ. ಸ್ನೇಹಿತರೆ, ಈ ನಿಯತ್ ಅರಬಿ ಭಾಷೆಯಲ್ಲಿ ಮಾತ್ರ ಇಡಬೇಕು ಎಂದು ಕಡ್ಡಾಯವಿಲ್ಲ. ನಿಮಗೆ ತಿಳಿದಿರುವ ಯಾವ ಭಾಷೆಯಲ್ಲಿ ಬೇಕಾದರೂ ನಿಯತ್ ಇಟ್ಟರೂ ಉಪವಾಸ ಸರಿಯಾಗುತ್ತೆ. ಮಲಯಾಳಂ ಭಾಷೆ, ಕನ್ನಡ ಭಾಷೆ, ಬ್ಯಾರಿ ಭಾಷೆ, ನೀವು ಮಾತನಾಡುವ ಯಾವ ಭಾಷೆಯಲ್ಲಿ ಬೇಕಾದರೂ ನಿಯತ್ತು ಇಡಿರಿ. ಸ್ನೇಹಿತರೆ, ನಾವು ಈಗ ದುಲ್ ಹಿಜ್ 9 ಅರಫಾ ದಿನದ ಉಪವಾಸದ ನಿಯತ್ ಅರಬಿ ಭಾಷೆಯಲ್ಲಿ ಹೇಗೆ ಹೇಳುವುದು ಎಂಬುದನ್ನು ನೋಡೋಣ. ನವೈತು ಸೌಮಗದಿನ್ ಅನ್ ಅದಾಯಿ ಸುನ್ನತಿ ಯೌಮಿ ಅರಫಾ ಹಾಜಿ ಸನತಿ ಲಿಲ್ಲಾಹಿ ತಆಲ. ಮಲಯಾಳಂ ಭಾಷೆಯಲ್ಲಿ ನಿಯತ್: ಈ കൊല്ലത്തെ അറഫ ദിനത്തെ സുന്നത്തായ നോമ്പ് നാളെ അദാ ആയി അള്ളാഹു തആലാക്ക് വേണ്ടി നോട്ടുവീട്ടുവാൻ ഞാൻ കരുതി. ಸ್ನೇಹಿತರೆ, ನಿಮಗೆ ಕನ್ನಡ ಭಾಷೆ, ಮಲಯಾಳಂ ಭಾಷೆ, ಅರಬಿ ಭಾಷೆ, ನಿಮಗೆ ತಿಳಿದಿರುವ ಯಾವ ಭಾಷೆಯಲ್ಲಿ ಬೇಕಾದರೂ ನಿಯತ್ತು ಮಾಡಬಹುದು. ಇನ್ನು ಕೆಲವರಿಗೆ ಒಂದು ಸಂಶಯ ಇದೆ. ಅದು ಏನೆಂದರೆ, ರಾತ್ರಿ ಒಬ್ಬರಿಗೆ ನಿಯತ್ತು ಇಡಲು ಮರೆತು ಹೋಯಿತು, ಆಗ ಏನು ಮಾಡೋದು? ಅದಕ್ಕೆ ಉತ್ತರ, ಶಾಫಿ ಮಜ್ಹಬ್ ಪ್ರಕಾರ ಸುನ್ನತ್ ಉಪವಾಸಗಳ ನಿಯತ್ ರಾತ್ರಿ ಹೇಳಲು ಮರೆತರೆ ಮಧ್ಯಾಹ್ನದ ಮುಂಚಿತವಾಗಿ ನಿಯತ್ ಇಟ್ಟರೆ ಸಾಕು. ಆದರೆ ಒಂದು ವಿಷಯವನ್ನು ಗಮನವಿಟ್ಟುಕೊಳ್ಳಿ, ಬೆಳಗ್ಗಿನ ಸಮಯ ಉಪವಾಸ ಅಸಿಂಧುವಾಗುವ ರೀತಿಯಲ್ಲಿ ಯಾವುದೇ ವಸ್ತುಗಳನ್ನು ತಿಂದಿರಬಾರದು. ಉದಾಹರಣೆಗೆ, ಒಬ್ಬ ವ್ಯಕ್ತಿಗೆ ರಾತ್ರಿ ನಿಯತ್ ಇಡಲು ಮರೆತು ಹೋಯಿತು. ಬೆಳಗ್ಗೆ ಎದ್ದೇಳುವಾಗ ಸುಬುಹಿ ಬಾಂಗ್ ಕೊಟ್ಟಾಗಿದೆ. ಆಗ ಇವನು ಸುನ್ನತ್ ಉಪವಾಸದ ನಿಯತ್ತು ಇಟ್ಟು ಉಪವಾಸ ಮಾಡಬಹುದು. ಆದರೆ ಬಾಂಗ್ ಕೊಟ್ಟ ನಂತರ ಇವನು ಏನೂ ಕುಡಿದಿರಬಾರದು, ಯಾವ ಆಹಾರ ಕೂಡ ತಿಂದಿರಬಾರದು. ಬರೀ ಖಾಲಿ ಹೊಟ್ಟೆಯಲ್ಲಿ ಇದ್ದರೆ ಮಾತ್ರ ಉಪವಾಸ ಸಿಂಧುವಾಗುತ್ತೆ. ಇನ್ನು ಒಬ್ಬ ವ್ಯಕ್ತಿ ಉಪವಾಸ ಮಾಡಿದ್ದಾನೆ, ಆದರೆ ಅವನಿಗೆ ರಾತ್ರಿ ಸಮಯ ನಿಯತ್ತು ಇಡಲು ಮರೆತು ಹೋಯಿತು.
ಅವನಿಗೆ ಉಪವಾಸ ಇದೆ, ಆದರೆ ನಿಯತ್ತು ಇಡಲು ಮಾತ್ರ ಮರೆತು ಹೋದದ್ದು. ನಂತರ ಇವನಿಗೆ ಬೆಳಗ್ಗೆ ಒಂದು 9 ಅಥವಾ 10 ಗಂಟೆ ಅಥವಾ ಮಧ್ಯಾಹ್ನದ ಲುಹುರಿನ ಮುಂಚಿತವಾಗಿ ನೆನಪಾಗುತ್ತದೆ, ನಾನು ನಿಯತ್ತು ಇಡಲಿಲ್ಲ ಎಂದು. ಹಾಗಾದರೆ ಅವನು ಮಧ್ಯಾಹ್ನದ ಮುಂಚಿತವಾಗಿ ನಿಯತ್ತು ಇಟ್ಟರೆ ಸಾಕು. ಆದರೆ ಅವನು ಸುಬಿಹಿ ಬಾಂಗ್ ಕೊಟ್ಟ ನಂತರ ಏನೂ ತಿಂದಿರಬಾರದು. ಇನ್ನೂ ಒಂದು ವಿಷಯ ಸರಿಯಾಗಿ ಗಮನವಿಟ್ಟು ಕೇಳಿ. ರಾತ್ರಿ ಸುನ್ನತ್ ಉಪವಾಸದ ನಿಯತ್ ಇಡುವವರು ಅಥವಾ ಸುಬುಹಿ ಬಾಂಗ್ ಫಜ್ರನ ಬಾಂಗ್ ಕೊಡುವ ಮೊದಲು ನಿಯತ್ ಇಡುವವರು ನಾಳೆಯ ಉಪವಾಸ ಎಂದು ನಿಯತ್ತು ಇಡಬೇಕು. ಉದಾಹರಣೆಗೆ, ಈ ಕೊಲ್ಲತ್ತೆ ಅರಫಾ ದಿನത്തെ ಸುನ್ನತ್ತಾಯ ನೋಂಬ് ನಾಳೆ ಅದ ಆಯಿ ಅಲ್ಲಾಹು ತಾಲಾക്ക് വേണ്ടി നോറ്റ് വീട്ടുവാൻ ഞാൻ കരുതി. ಮತ್ತೆ ರಾತ್ರಿ ಸುನ್ನತ್ ಉಪವಾಸದ ನಿಯತ್ತು ಇಡಲು ಮರೆತು ಬೆಳಗ್ಗಿನ ಸಮಯ ಸುಬುಹಿನ ಫಜ್ರ್ ಬಾಂಗ್ ಕೊಟ್ಟ ನಂತರ ನಿಯತ್ತು ಇಡುವವರು ಒಂದು ಬೆಳಗ್ಗೆ 7 ಗಂಟೆಗೆ ಅಥವಾ 8-9 ಗಂಟೆಗೆ ಅಥವಾ ನಂತರ ನಿಯತ್ತು ಇಡುವವರು ಇವತ್ತಿನ ಉಪವಾಸ ಅಂತ ಹೇಳಿ ನಿಯತ್ತು ಇಡಬೇಕು. ಉದಾಹರಣೆಗೆ, ಈ ಕೊಲ್ಲತ್ತೆ ಅರಫಾ ದಿನತ್ತೆ ಸುನ್ನತ್ತಾಯ ನೋಂಬ് ಇನ್ನು ಅದ ಆಯಿ ಅಲ್ಲಾಹು ತಾಲಾക്ക് വേണ്ടി ನೋಟು വീട്ടുവാൻ ഞാൻ ಕರುದಿ. ಇದು ಸುನ್ನತ್ ಉಪವಾಸಕ್ಕೆ ಮಾತ್ರ ಅನ್ವಯ. ಕಡ್ಡಾಯವಾದ ಫರಲ್ ಉಪವಾಸಕ್ಕೆ ಈ ರೀತಿಯ ನಿಯತ್ ಅನ್ವಯ ಆಗುವುದಿಲ್ಲ, ಅದು ಕೂಡ ನೆನಪಲ್ಲಿ ಇಟ್ಟುಕೊಳ್ಳಿ. ರಮಲಾನ್ ತಿಂಗಳ ಉಪವಾಸದಲ್ಲಿ ರಾತ್ರಿ ಉಪವಾಸ ಇಡಲು ಮರೆತು ಹೋಯಿತು, ಆಗ ಮಧ್ಯಾಹ್ನದ ಮೊದಲು ನಿಯತ್ತು ಇಟ್ಟರೆ ಆ ಉಪವಾಸ ಸರಿ ಆಗುವುದಿಲ್ಲ, ಆ ಉಪವಾಸ ಬಾತ್ವಿಲ್ ಅಸಿಂಧುವಾಗುತ್ತದೆ. ನಂತರ ನೀವು ಆ ಉಪವಾಸವನ್ನು ಕಲಾಹ್ ಮಾಡಬೇಕಾಗುತ್ತದೆ. ಇನ್ನು ಅರಫಾ ದಿನದ ಉಪವಾಸದ ಮಹತ್ವವನ್ನು ನೋಡೋಣ. ಅರಫಾ ದಿನದ ಉಪವಾಸ ಹಿಡಿದರೆ ಸಿಗುವ ಪ್ರತಿಫಲಗಳು. ಪ್ರವಾದಿ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಅರಫಾ ದಿನದ ಉಪವಾಸ ಕಳೆದು ಹೋದ ಒಂದು ವರ್ಷದ, ಇನ್ನು ಬರುವ ಒಂದು ವರ್ಷದ ಸಣ್ಣ ಪಾಪಗಳನ್ನು ಮನ್ನಿಸಲ್ಪಡುತ್ತದೆ. ಅಂದರೆ ನಮ್ಮ ಜೀವನದಲ್ಲಿ ನಡೆದ ಸಣ್ಣ ಸಣ್ಣ ಪಾಪಗಳು ಈ ಉಪವಾಸದಿಂದ ಅಲ್ಲಾಹನು ಕ್ಷಮಿಸುತ್ತಾನೆ. ಅಲ್ಲಾಹನು ನಮಗೆಲ್ಲರಿಗೂ ಈ ಅರಫಾ ದಿನದ ಉಪವಾಸ ಮಾಡಲು ಭಾಗ್ಯ ನೀಡಲಿ. ಸ್ನೇಹಿತರೆ, ನಿಮ್ಮ ಪ್ರಾರ್ಥನೆಯಲ್ಲಿ ನನ್ನನ್ನು ಸೇರಿಸಿರಿ, ನಾನು ನಿಮಗಾಗಿ ಪ್ರಾರ್ಥಿಸುವೆ ಎಂದು ಹೇಳುತ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ನಿಲ್ಲಿಸುತ್ತಿದ್ದೇನೆ. ಸಾಧ್ಯವಾದಷ್ಟು ಈ ವಿಡಿಯೋ ಎಲ್ಲರಿಗೂ ಕಳುಹಿಸಿರಿ.